ಅಲ್ಯುಮಿನಿ ದಿನವನ್ನು ಆಯೋಜಿಸಿರುವುದೇ ಶಾಲೆಯ ಪ್ರಗತಿಯ ಫಲಿತಾಂಶವಾಗಿದೆ. ಇಂದು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಅಲ್ಯುಮಿನಿ ಕಾರ್ಯಕ್ರಮಗಳು ಅತ್ಯಂತ ಮುಖ್ಯ ವಿಷಯವಾಗಿ ಪರಿಣಮಿಸಿದೆ. ಇಂದಿನ ದಿನವೇ ವಿದ್ಯಾರ್ಥಿಗಳ ಅಚೀವ್ಮೆಂಟ್ಗಳು ಗೊತ್ತಾಗುವ ಕ್ಷಣ. ಹಳೆ ವಿದ್ಯಾರ್ಥಿಗಳ ಸಾಧನೆಗಳು ಶಿಕ್ಷಕರ ಹಾಗೂ ಹೆತ್ತವರ ಪರಿಶ್ರಮದ ಪ್ರತಿಫಲ ಎಂದು ಯುಟಿ ಹಲೀಮಾ ಮೆಮೋರಿಯಲ್ ಟ್ರಸ್ಟ್ನ ಚೇರ್ಮನ್ ಯು.ಟಿ ಝುಲೀಕರ್ ಅಲಿ ಅಹ್ಮದ್ ಹೇಳಿದರು. ಇವರು ತೊಕ್ಕೊಟ್ಟು ಪೆರ್ಮನ್ನೂರಿನಲ್ಲಿ ಸಂತ ಸೆಬಸ್ಟಿಯನ್ನರ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತನೇ ಸಾಲಿನ ಎಸ್ ಎಸ್ ಎಲ್ ಸಿ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಸಾವಿರದ ಒಂಬೈನೂರ ತೊಂಬತ್ತ ಆರು ಎರಡು ಸಾವಿರದ ಎರಡನೇ ಸಾಲಿನ ಸಹಯೋಗದೊಂದಿಗೆ ನಡೆದ ಸವಿನೆನಪು ಇದು ಹಳೆ ನೆನಪುಗಳ ಮೆಲುಕು ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ನಮಗೆ ಮುಖ್ಯವಾಗಿ ನಮ್ಮ ಈ ಸ್ಕೂಲ್ ಸ್ಟೂಡೆಂಟ್ಸ್, ನಮ್ಮ ಹಳೆ ವಿದ್ಯಾರ್ಥಿಗಳು ಬಂದಾಗ ಅವ್ರು ಏನೆಲ್ಲ ಸಾಧನೆ ಮಾಡಿದಾಗ, ನಮ್ಮ ಈ ಸ್ಟೂಡೆಂಟ್ಸ್ ಆಗಿ ಪೇರೆಂಟ್ಸ್ ನೋಡುವಾಗ ಸ್ಟೂಡೆಂಟ್ಸ್ಗೆ ಅದೊಂದು ಏನು, ಪೇರೆಂಟ್ಸ್ಗಾಗ್ಲಿ ಸ್ಟೂಡೆಂಟ್ಸ್ಗಾಗ್ಲಿ ಅದೊಂದು ಮೋಟಿವೇಶನ್ ಅಂತ ನಾವು ಹೇಳಬಹುದು. ಮೋಟಿವೇಶನ್ ಏನಂದ್ರೆ, ಈಗ ಸ್ಟೂಡೆಂಟ್ಸ್ ಯಾವಾಗಲೂ ನೋಡಿ, ಸ್ಕೂಲಲ್ಲಿ ಟೀಚರ್ಸ್ ಹತ್ರ ಇಂಟ್ರಾಕ್ಷನ್ ಇರ್ಬೋದು. ಕೆಲವು ಸ್ಟೂಡೆಂಟ್ಸ್ ಇಂಟ್ರಾಕ್ಷನ್ ಇರಲ್ಲ, ಆಗ ಪೇರೆಂಟ್ಸ್ ಮೂಡ್ ಆಫ್ ಆಗಿರ್ತಾರೆ. ಬಟ್ ಕೆಲವು ಸ್ಟೂಡೆಂಟ್ಸ್ ಅಲ್ಲಿ ನಾನು ಯಾವಾಗಲೂ ಹೇಳ್ತೇನೆ, ಪಾಸಿಟಿವ್ ಆಗಿ ತಗೊಳ್ಬೇಕು ಅಂತ. ಯಾಕಂದ್ರೆ ಈ ಅಲ್ಯುಮಿನಿ, ಈ ಹಳೆ ನೆನಪು ಅಲ್ಯುಮಿನಿ ಅಂತ ಒಂದು ಫಂಕ್ಷನ್ ಇವತ್ತು ಮಾಡಿದ್ರಲ್ಲ, ಅದೇ ನಿಮ್ಗೆ ರಿಸಲ್ಟ್. ಇದೇ ದಿವಸ ನಿಮ್ಗೆ ಹೇಳುತ್ತೆ, ಈ ಸ್ಟೂಡೆಂಟ್ ಏನೆಲ್ಲ ಸ್ಕೂಲಲ್ಲಿ ಇದ್ರು, ಪೇರೆಂಟ್ಸ್ ಹತ್ರ ಹೇಗಿದ್ರು, ಮತ್ತೆ ಕಾಲೇಜ್ ಸ್ಕೂಲ್ ಫಿನಿಶ್ ಆದ ಹತ್ರ ಸಾಧನೆಗಳು ಏನ್ ಮಾಡಿದ್ದಾರೆ, ಈ ಸಾಧನೆ ಏನ್ ಮಾಡಿರ್ತಾರಲ್ಲ, ಹಾಗೆ ಪ್ರೆಸೆಂಟ್ ಸ್ಟೂಡೆಂಟ್ ಅವ್ರಿಗೊಂದು ಇನ್ಸ್ಪಿರೇಷನ್. ಸೊ ಎಲ್ಲಾ ಸ್ಕೂಲ್ ಕಾಲೇಜಲ್ಲಿ ಹಳೆ ನೆನಪು ಹಾಗೆ ಅಲ್ಯುಮಿನಿ ಫಂಕ್ಷನ್ ಇದು ಒಂದು ಮುಖ್ಯವಾದ ವಿಷಯ. ಯಾಕಂದ್ರೆ ಈ ಫೆಸ್ಟಿವಲ್ಸ್ ಅಲ್ಲಿ ನೀವು ಫನ್ ಬೇರೆ, ಬಟ್ ಈ ಅಲ್ಯೂಮಿನಿಯಂ ಅಲ್ಲಿ ನಮ್ಗೆ ಇಮೋಷನ್ ಇರುತ್ತೆ, ಫೆಸ್ಟಿವಲ್ ತರ ಒಂದು ಗೆಟ್ ಟುಗೆದರ್ ಇರುತ್ತೆ. ಎಲ್ಲ ಸ್ಟೂಡೆಂಟ್ ಎಲ್ಲ ಅಲ್ಲಿ ಟ್ಯಾಲೆಂಟ್ ಆಗಿರ್ತಾರೆ. ಅದರ ಅಚೀವ್ಮೆಂಟ್ ಗೊತ್ತಾಗದೆ ಒಂದ್ಸಲ ಸ್ಕೂಲ್ ಕಾಲೇಜ್ ಬಿಟ್ಟು ಮದುವೆ ಆಗಿ ಅವ್ರು ಸಾಧನೆಗಳು ಮಾಡಿದನ್ನು ಈ ಫಂಕ್ಷನ್ ಅಲ್ಲಿ ಬಂದು ನಿಮ್ಗೆ ಒಂದು ಆ, ಆ, ಗುರುತಿಸಿರ್ತಾರಲ್ಲ, ಅದೇ ನಮ್ಗೆ ತುಂಬಾ ಇಂಪಾರ್ಟೆಂಟ್. ಅದು ಮ್ಯಾನೇಜ್ಮೆಂಟ್ಗಾಗ್ಲಿ, ಪೇರೆಂಟ್ಸ್ಗಾಗ್ಲಿ, ಪ್ರೆಸೆಂಟ್ ಸ್ಟೂಡೆಂಟ್ಸ್ಗೆ ಆಗ್ಲಿ ಆ, ತುಂಬಾ ಇಂಪಾರ್ಟೆಂಟ್ ಅಂತ ನಾವು ಹೇಳಬಹುದು.
ಗೌರವಾಧ್ಯಕ್ಷರಾಗಿ ಭಾಗವಹಿಸಿದ್ದ ಸಂತ ಸೆಬಸ್ಟಿಯನ್ನರ ಚರ್ಚ್ ತೊಕ್ಕೊಟ್ಟು ಪಾರಿಶ್ ಧರ್ಮಗುರುಗಳಾದ ಸಿಪ್ರಿಯನ್ ಪಿಂಟೋ ಮಾತನಾಡಿ, ನೆನಪುಗಳು ಮರೆಯಾಗಿ ಹೋಗುತ್ತವೆ, ಆದರೆ ಇಂದಿನಂತಹ ಕ್ಷಣಗಳು ಹೃದಯದಲ್ಲಿ ಶಾಶ್ವತವಾಗುತ್ತದೆ. ವರ್ಷಗಳ ನಂತರ ಮತ್ತೆ ಭೇಟಿಯಾಗಿರುವ ಹಳೆ ವಿದ್ಯಾರ್ಥಿಗಳು ಇಂದು ಬಿಷಪ್ ಹುದ್ದೆಯ ತನಕ ಬೆಳೆಯುತ್ತಿರುವುದು ನಮ್ಮೆಲ್ಲರ ಹೆಮ್ಮೆ. ಮೂವತ್ತೆಂಟು ವರ್ಷಗಳ ಹಿಂದೆ ಶಾಲಾ ಪಾಠ, ಸ್ನೇಹ, ಶಿಕ್ಷಕರ ಮಾರ್ಗದರ್ಶನ ಇವುಗಳು ಜೀವನದ ಬೆಳಕಾಗಿದೆ. ಇಂದಿನ ವೇದಿಕೆಯಲ್ಲಿ ತೊಂಬತ್ತು ವರ್ಷ ಮೇಲ್ಪಟ್ಟ ಹಿರಿಯರು ಹಾಜರಾಗಿರುವುದು ಈ ಶಾಲೆಯ ಪರಂಪರೆಯ ನಿಜವಾದ ಸಾಕ್ಷ್ಯ ಎಂದರು.
ನೆನಪುಗಳು ಈಗ ಎಲ್ಲ ಮರೆಯಾಗ್ತಾ ಹೋಗ್ತವೆ, ಮಾಸುತ್ತಾ ಹೋಗ್ತವೆ. ಅಂತ ಸಂದರ್ಭದಲ್ಲಿ ಇವತ್ತು ನನಗೆ ಇನ್ನೊಂದು ಅವಕಾಶ ಸಿಕ್ಕಿದ್ದು. ನಾವು ಜಪ್ಪು ಸೆಮಿನರಿಯಲ್ಲಿ ಹತ್ತು ವರ್ಷ ಒಟ್ಟಾಗಿ ಇದ್ದುಕೊಂಡು ಓದಿ ಆಡಿ ಎಲ್ಲ ಕಾರ್ಯಕ್ರಮ ಭಾಗವಹಿಸಿ ಎಷ್ಟು ವರ್ಷಗಳ ನಂತರ, ಮೂವತ್ತ ಎಂಟು ವರ್ಷಗಳ ನಂತರ ನಮ್ಮ ಬ್ಯಾಚಲ್ಲಿದ್ದವರು ಬಿಷಪ್ರಾಗಿದ್ದಾರೆ. ಹದಿಮೂರು ವರ್ಷಗಳ ಮುಂಚೆ ಅವರು ಇಲ್ಲಿಗೆ ಬಂದಿದ್ರು ಈ ದಿವಸ. ಆದ್ದರಿಂದ ಹತ್ತು ಗಂಟೆಯಿಂದ ಹನ್ನೆರಡೂವರೆ ಗಂಟೆ ತನಕ ಈ ಸವಿನೆನಪುಗಳ ಸಂಭ್ರಮಾಚರಣೆಯನ್ನು ಶಾಲಾ ಆ, ಆ, ಸಭಾಂಗಣದಲ್ಲಿ ಮಾಡಿ, ನಾನು ಮನೆಗೆ ಬರುವಾಗ ಬಿಷಪ್ ಸ್ವಾಮಿಯವರು ಹಾಗೂ ನನ್ನ ಸಂಗಡಿಗರು ಐದು ಜನರು ಇವತ್ತು ಬಂದು ಒಟ್ಟಿಗೆ ಕುಳಿತುಕೊಂಡು ಹನ್ನೆರಡೂವರೆ ಗಂಟೆಯಿಂದ ಮೂರುವರೆ ಗಂಟೆ ತನಕ ನಾವು ಅನೇಕ ನೆನಪುಗಳನ್ನು, ಸವಿ ನೆನಪುಗಳನ್ನು ಮನಸ್ಸಿಗೆ ತಂದುಕೊಂಡು ದೇವರಿಗೆ ಕೃತಜ್ಞತಾ ಭಾವವನ್ನು ಅರ್ಪಿಸುತ್ತಾ ಹಾಗೂ ಇವತ್ತು ಈ ಒಂದು ಅತ್ಯುತ್ತಮ ಸಂಭ್ರಮ ಕಾರ್ಯಕ್ರಮವನ್ನು ಇಟ್ಟುಕೊಂಡದಕ್ಕಾಗಿ ಪುನಃ ಎಲ್ಲರದ್ದು ವಂದಿಸುತ್ತಾ, ನನಗೆ ತುಂಬ ಖುಷಿ. ನನಗೆ ಇವತ್ತು ನನ್ನ ಹಳೆ ನೆನಪುಗಳು ಬರ್ತವೆ. ಇಂಥ ಒಂದು ಅವಕಾಶ ಸಿಕ್ಕಿದ್ರೆ ನಾನು ಅದನ್ನು ಉಪಯೋಗ ಮಾಡುವವನು. ಹಾಗಾಗಿ ಇವತ್ತು ಬಿಷಪ್ರು ಬಂದವರು, ನಾವು ಒಟ್ಟಿಗೆ ಕಲಿತವರು, ಹತ್ತು ವರ್ಷ ನಾನು ಹೇಳಿದ್ದೆ, ಮೂವತ್ತೆಂಟು ವರ್ಷಗಳ ಮುಂಚೆ ಅವರು ಹೇಳ್ತಾ ಇದ್ರು, ಒಂದು ಚಾನ್ಸ್ ಅನ್ನು ನಾವು ತಗೊಳ್ಬೇಕು, ಒಟ್ಟು ಸೇರ್ಬೇಕಂತ. ಇದು ಸುಲಭ ಅಲ್ಲ, ಬಹಳ ಕಷ್ಟ ಸಾಧ್ಯ. ಈ ಕಷ್ಟ ಸಾಧ್ಯ ಕೆಲಸವನ್ನು ತಾವೆಲ್ಲ ಮಾಡಿದ್ದೀರಾ. ಪುನಃ ಎಲ್ಲರಿಗೂ ನಾನು ಅಭಿನಂದಿಸುತ್ತಾ, ಆ, ಶುಭವಾಗಲಿ, ಒಳಿತಾಗಲಿ.
ಕಾರ್ಯಕ್ರಮದಲ್ಲಿ ಹಳೆ ವಿದ್ಯಾರ್ಥಿಗಳಾದ ಯುವ ಉದ್ಯಮಿಗಳಾದ ಜಾನ್ ಕಿಶೋರ್ ಡಿಸೋಜಾ, ವಿಲ್ಸನ್ ಕ್ರಾಸ್ತಾ, ವಕೀಲರಾದ Pavan Kumar J P, Hexaware Technologies I T lead D M Abubakar Siddique, Prakash Pinto ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಹಳೆ ವಿದ್ಯಾರ್ಥಿಗಳಾದ ಡಾಕ್ಟರ್ ದೀಪಾ ಡಿ ಹಾಗೂ ಸಮಾಜ ಸೇವಕ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪಿಲಾರು ಮೇಗಿನಮನೆ ಪ್ರವೀಣ್ ಶೆಟ್ಟಿ ಮಸ್ಕತ್ ಇವರನ್ನು ಸನ್ಮಾನಿಸಲಾಯಿತು. ಬಳಿಕ ಮಾತನಾಡಿದ ಇವರು, ಹಳೆ ವಿದ್ಯಾರ್ಥಿಗಳ ಸಂಘದ ಕಾರ್ಯಕ್ರಮ ನಿರಂತರವಾಗಿ ಮುಂದುವರಿಯಲಿ, ಸಂಸ್ಥೆಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳ ಸಾಧನೆಗಳನ್ನು ಗುರುತಿಸುವಂತಾಗಲಿ, ಇದು ಮುಂದಿನ ವಿದ್ಯಾರ್ಥಿಗಳಿಗೂ ಪ್ರೇರಣೆಯಾಗಲಿ ಎಂದರು.
ಸನ್ಮಾನ ಅಂತೂ ನನಗೆ ತುಂಬ ಹೆಮ್ಮೆಯ ವಿಷಯ. ಕಲಿತ ಶಾಲೆಯಲ್ಲಿ ಶಿಕ್ಷಕರ ಮುಖಾಂತರ ನಾವು ಗಳಿಸಿದ ಸಂಸ್ಕಾರ, ವಿದ್ಯೆ, ಇವುಗಳ ಜೊತೆಗೆ ನಮ್ಮ ಜೀವನದುದ್ದಕ್ಕೂ ಪಾಲಿಸಿಕೊಂಡು ಬರುವಂತಹ ಗುಣ ನಡತೆಗಳನ್ನು ಹೇಳಿಕೊಂಡ ಶಿಕ್ಷಕರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನನ್ನ- ನನಗೆ ಈ ವೇದಿಕೆಯಲ್ಲಿ ಸನ್ಮಾನವನ್ನು ಮಾಡಿದಂತಹ ನನ್ನ ವಿದ್ಯಾರ್ಥಿ ಮಿತ್ರರಿಗೆಲ್ಲ ವಂದನೆಗಳು. ಹಾಗೂ ಪಿಂಟೋ ಆ್ಯಂಡ್ ಟೀಮ್, ಇನ್ನು ಮುಂದಕ್ಕೂ ಈ ಇಂತಹ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯಲಿ. ಆ, ನಮ್ಮ ಸಮಾಜದಲ್ಲಿರುವಂತಹ, ನಮ್ಮ ವಿದ್ಯಾ ಸಂಸ್ಥೆಯಲ್ಲಿ ಕಲಿತಂತಹ ಹಲವು ವಿದ್ಯಾರ್ಥಿಗಳಿಗೆ ಇಂತಹ ಸನ್ಮಾನಗಳು ನಡೆಯಲಿ. ಅವರನ್ನು ಹುಡುಕಿ ಹುಡುಕಿ ಇಂತಹ ಸನ್ಮಾನಗಳು ನಡೆಯಲಿ. ಇನ್ನು ಮುಂದೆಯೂ ಇಂತಹ ಯಶಸ್ವಿ ಕಾರ್ಯಕ್ರಮವನ್ನು ನಡೆಸುವಂತಾಗಲಿ.
ಡಾಕ್ಟರ್ ದೀಪಾ ಡಿ ಮಾತನಾಡಿ, ಅಂಗನವಾಡಿಯಿಂದ ಹತ್ತನೇ ತರಗತಿಯವರೆಗೆ ಇದೇ ಶಾಲೆಯಲ್ಲಿ ಶಿಕ್ಷಣ ಪಡೆದವಳು. ಇಪ್ಪತ್ತೈದು ವರ್ಷಗಳ ಬಳಿಕ ಹಳೆ ಸ್ನೇಹಿತರನ್ನ ಮತ್ತೆ ಒಂದೇ ವೇದಿಕೆಯಲ್ಲಿ ಒಟ್ಟುಗೂಡಿಸಿದ್ದಕ್ಕಾಗಿ ವಂದನೆಗಳನ್ನು ಸಲ್ಲಿಸಿದರು.
ಅಂಗನವಾಡಿಯಿಂದ ಹಿಡಿದು ಟೆಂತ್ವರೆಗೆ ಇಲ್ಲೇ ಕಲಿತದ್ದು. ಹೋಲಿ ಏಂಜಲ್ಸ್ ಪ್ರೈಮರಿ ಸ್ಕೂಲ್ ಮತ್ತು ಸಂತ ಸೆಬೆಸ್ಟಿಯನರ ಪ್ರೌಢಶಾಲೆ. ಇಲ್ಲೇ ಕಲಿತು ಇಲ್ಲೇ ಆ, ಸನ್ಮಾನ ಮಾಡುವ ಭಾಗ್ಯ ನನಗೆ ದೊರೆತಿದೆ. I am very happy. I don't know what to say at this moment.
It's feel very honored to be here at this point in front of all after twenty-five long years. Uh, I'm thankful to all the uh, committee members. The, uh, actually, we are only hosting nine, uh, ninety-nine batch students along with the ninety-six and two thousand six batch. I wholeheartedly thank all the committee members for organizing such an event. After twenty-five long years, we are meeting here. Even the morning function was very well. Uh, this is also going uh, very nice, and uh, thank you one and all.
Mangaluru ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.